ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಲೇಖನವನ್ನು ಹೇಗೆ ಬರೆಯುವುದು, ರಾಯರ ನಾಮಸ್ಮರಣೆಯನ್ನು ಹೇಗೆ ಮಾಡುವುದು ಎಂಬುದರ ಬಗ್ಗೆ ತಿಳಿಸಿಕೊಡಲು ಬಂದಿದ್ದೇನೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ನಾಮಲೇಖನವನ್ನು ಬರೆಯಲು ಕೆಲವು ನಿಯಮಗಳಿವೆ. ಅದು ಯಾವುದೆಂದು ಈಗ ತಿಳಿಯೋಣ ಬನ್ನಿ. ಬೆಳಗ್ಗೆ ಸೂರ್ಯೋದಯ ಆಗುವ ಮುಂಚೆ ಎದ್ದು ಮನೆಯನ್ನೆಲ್ಲ ಶುಚಿ ಮಾಡಿ, ಸ್ನಾನ ಮಾಡಿ, ಮಡಿ ಬಟ್ಟೆಯನ್ನು ಉಟ್ಟು, ಸೂರ್ಯೋದಯ ಆಗುವ ಹದಿನೈದು ಇಪ್ಪತ್ತು ನಿಮಿಷಗಳ ಮುಂಚೆಯೇ ರಾಯರಿಗೆ ದೀಪವನ್ನು ಹಚ್ಚಿ ದೀಪಾರಾಧನೆಯನ್ನು ರಾಯರಿಗೆ ಮಾಡಿ. ರಾಯರ ಮುಂದೆ ನೀವು ಕುಳಿತುಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಸಂಕಲ್ಪವನ್ನು ಮಾಡದೇನೆ ಈ ನಾಮಲೇಖನವನ್ನು ಶುರು ಮಾಡಿದರೆ ಅದಕ್ಕೆ ಸರಿಯಾದ ಫಲ ಸಿಗುವುದಿಲ್ಲ. ಯಾವುದೇ ವ್ರತವನ್ನು ಮಾಡುವ ಮುಂಚೆ ರಾಯರಲ್ಲಿ ಒಮ್ಮೆ ಫ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಆಮೇಲೆ ಶುರು ಮಾಡಬೇಕು ಅಂತಲೇ ಹೇಳ್ಬೋದು. ರಾಯರ ಮುಂದೆ ಕುಳಿತು ಸಂಕಲ್ಪವನ್ನು ಹೇಗೆ ಮಾಡಬೇಕು, ಈ ನಾಮಲೇಖನವನ್ನು, ರಾಯರ ನಾಮಲೇಖನವನ್ನು ಯಾರ್ಯಾರು ಬರೆಯಬಹುದು ಎಂದು ನಾನು ನಿಮಗೆ ನಿ ತಿಳಿಸುತ್ತೇನೆ. ವಯಸ್ಸಾದವರು, ಯುವಕರು, ಯುವತಿಯರು, ಚಿಕ್ಕ ಮಕ್ಕಳು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಯಾರಾದರೂ ಸರು ಸರಿ ರಾಯರ ನಾಮಲೇಖನವನ್ನು ಭಕ್ತಿ ಶ್ರದ್ಧೆಯಿಂದ ಬರೆಯಬಹುದು. ಇಂಥವರೇ ಬರೆಯಬೇಕು, ಇಂಥವರು ಬರೆಯಬಾರದು ಅಂತ ಏನೂ ಇಲ್ಲ. ಯಾರಾದರೂ ಗುರುರಾಯರ ನಾಮಲೇಖನವನ್ನು ಬರೆಯಬಹುದು. ಕೆಲವರಿಗೆ ನಾವು ಮಾಂಸಾಹಾರವನ್ನು ಸೇವಿಸುತ್ತೀವಿ ಎನ್ನುವ ಅನುಮಾನ ಇರುತ್ತೆ, ಅಂಥವರು ಕೂಡ ಈ ನಾಮ ಲೇಖನವನ್ನು ಬರೆಯಬಹುದು. ಬರೆಯುವ ಸಮಯದಲ್ಲಿ ನೀವು ಸಂಕಲ್ಪ ಮಾಡಿಕೊಳ್ಳುವ ಸಮಯದಿಂದ ಆ ಮಾಂಸಾಹಾರವನ್ನು ತ್ಯಜಿಸಬೇಕಾಗುತ್ತದೆ. ಹೆಣ್ಣು ಮಕ್ಕಳು ಆ ಮೂರು ದಿನದ ಆರಂಭದಲ್ಲಿ ಇದನ್ನು ಬರೆಯಬಾರದು ಮತ್ತು ಆ ದಿನಗಳಲ್ಲೂ ಕೂಡ ರಾಯರ ನಾಮಲೇಖನವನ್ನು ಬರೆಯಬಾರದು ಹಾಗೂ ಮರಣವಾದ ಸಾವಿನ ಮನೆಯಲ್ಲಿ ಕೂಡ ಇದನ್ನು ಬರೆಯಬಾರದು. ಈ ಎರಡು ವಿ ಮನೆಗಳಲ್ಲಿ ಇದನ್ನು ಬರೆಯಬಾರದು, ರಾಯರ ನಾಮಲೇಖನವನ್ನು ಬರೆಯಬಾರದು ಅಂತಲೇ ಹೇಳ್ ಹೇಳ್ಬೋದು. ಯಾರ ಯಾರ ಮನೆಯಲ್ಲಿ ಮಗು ಹುಟ್ಟಿರುತ್ತೆ, ಜಾತ ಶೋತ ಇರುತ್ತೆ ಅಂಥವರ ಮನೆಯಲ್ಲಿ ಇದನ್ನು ಬರೆಯಬಹುದು. ಅದು ಶುಭ ಅಂತಲೇ ಹೇಳಬಹುದು. ಈ ಎರಡು ಮೈಲಿಗೆಗಳನ್ನು ಬಿಟ್ಟು ಉಳಿದವರು ಎಲ್ಲರೂ ಕೂಡ ನಾಮಲೇಖನವನ್ನು ಮಾಡಲು ಅವರು ಅರ್ಹರೇ ಆಗಿರ್ತಾರೆ, ಎಲ್ಲರೂ ಕೂಡ ಬರೆಯಬಹುದು ಅಂತಲೇ ಹೇಳ್ತೀನಿ. ಶ್ರೀ ಗುರುರಾಯರ ನಾಮಲೇಖನವನ್ನು ಬರೆಯುವ ಸಮಯ ಯಾವುದೆಂದರೆ ಅದು ಸೂರ್ಯೋದಯ ಸಮಯ. ಸೂರ್ಯೋದಯದ ಹತ್ತು ನಿಮಿಷಗಳ ಮುಂಚೆ ಶ್ರೀ ಗುರುರಾಯರಿಗೆ ಎಳ್ಳೆಣ್ಣೆಯ ದೀಪವನ್ನು, ಶುದ್ಧವಾದ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕು. ಅಥವಾ ನಿಮ್ಮ ಮನೆಯಲ್ಲಿ ಶುದ್ಧವಾದ ತುಪ್ಪವನ್ನೇ ತಯಾರಿಸುತ್ತೀರಾ, ನಿಮಗೆ ಶುದ್ಧವಾದ ತುಪ್ಪವೇ ಸಿಗುತ್ತದೆ ಎಂದರೆ ಅದರಲ್ಲೂ ಕೂಡ ನೀವು ದೀಪವನ್ನು ಹಚ್ಚಬಹುದು. ತುಪ್ಪದ ದೀಪ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚುವ ದೀಪಗಳು ಬೆಳ್ಳಿಯ ದೀಪಗಳೇ ಆಗಿರಬೇಕು. ಹಿತ್ತಾಳೆ ದೀಪ ಅಷ್ಟು ಶ್ರೇಷ್ಠವಾಗಿರುವುದಿಲ್ಲ. ಇದನ್ನು ನಾನು ಓದಿದ ಬುಕ್ಕಿನಲ್ಲಿ ಇತ್ತು.
ಶ್ರೀ ಗುರುರಾಯರ ಲೇಖನವನ್ನು ಮೊದಲನೆಯ ದಿನ ಸೂರ್ಯೋದಯದಂದು ಶುರು ಮಾಡಬೇಕು. ತದನಂತರ ಯಾವಾಗಲಾದರೂ ಶುರು ಮಾಡಬೇಕು. ಇದೇ ಸಮಯಕ್ಕೆ ಶುರು ಮಾಡಬೇಕು ಅಂತ ಏನಿಲ್ಲ. ಮೊದಲನೆಯ ದಿನ ಮಾತ್ರ ಸೂರ್ಯೋದಯದಲ್ಲಿ ಶುರು ಮಾಡಬೇಕು. ಗುರುರಾಯರ ನಾಮಲೇಖನವನ್ನು ಬರೆಯುವಾಗ ಶ್ರದ್ಧಾ ಭಕ್ತಿಯಿಂದ ಗುರುರಾಯರ ನಾಮಸ್ಮರಣೆಯನ್ನು ಮಾಡಿಕೊಂಡು ಬರೆಯಬೇಕು. ಬೇರೆ ಯಾವುದೇ ಕೆಲಸವನ್ನು ಮಾಡುತ್ತಾ ಬರೆಯಬಾರದು. ಬೇರೆದರ ಬಗ್ಗೆ ಗಮನವನ್ನು ಇಡಬಾರದು. ಶ್ರೀ ಗುರುರಾಯರ ನಾಮಲೇಖನವನ್ನು ಮಾಡುವಾಗ ಅದರ ಮೇಲೆ ಮಾತ್ರ ಗಮನವಿರಬೇಕು. ರಾಯರ ನಾಮಲೇಖನವನ್ನು ಬರೆಯುವವರು ಪ್ರತಿಯೊಬ್ಬರು ದಿನಕ್ಕೆ ಒಂದು ಸಾವಿರ ನಾಮಲೇಖನವನ್ನು ಬರೆಯುತ್ತೀನಿ ಎಂದು ಸಂಕಲ್ಪ ಮಾಡಿಕೊಳ್ಳಬೇಕು. ಒಂದು ಲಕ್ಷ ಆಗುವವರೆಗೆ ರಾಯರ ನಾಮಲೇಖನವನ್ನು ಬರೆಯಬೇಕು. ಒಂದು ಲಕ್ಷ ರಾಯರ ನಾಮಲೇಖನವನ್ನು ಬರೆಯುತ್ತೇನೆ ಎಂದು ನೀವು ಸಂಕಲ್ಪ ಮಾಡಿಕೊಳ್ಳಬೇಕು. ರಾಯರ ಬೃಂದಾವನಕ್ಕೆ ಹೋಗಿ ನಾನು ಒಂದು ಲಕ್ಷ ನಿಮ್ಮ ನಾಮಲೇಖನವನ್ನು ಬರೆಯುತ್ತೇನೆ ಎಂದು ಸಂಕಲ್ಪವನ್ನು ಮಾಡಿಕೊಂಡು ಬರಬೇಕು. ರಾಯರ ಬೃಂದಾವನಕ್ಕೆ ಹೋಗಿ ಅಲ್ಲಿರುವ ಅರ್ಚಕರ ಹತ್ತಿರ ಎರಡು ತೆಂಗಿನಕಾಯಿ, ಎಲೆ ಅಡಿಕೆ ದಕ್ಷಿಣೆ ಕೊಟ್ಟು ನಾನು ರಾಯರ ನಾಮಲೇಖನವನ್ನು ಬರೆಯಲು ಶುರು ಮಾಡುತ್ತೇನೆ, ನನಗೆ ಸಂಕಲ್ಪವನ್ನು ಮಾಡಿಕೊಡಿ ಎಂದು ರಾಯರ ಹತ್ತಿರ ಪೂಜೆ ಮಾಡಿಸಿಕೊಂಡು ಬರಬೇಕು. ತದನಂತರ ರಾಯರ ಮುಂದೆ ನೀವು ಕೊಟ್ಟಿರುವ ಎರಡು ತೆಂಗಿನಕಾಯಿಯನ್ನು ಅರ್ಚಕರ ಹತ್ತಿರ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಕೊಬ್ಬರಿ ಮಿಠಾಯಿ ಅಥವಾ ನೀವು ಬಳಸುವ ಅಡುಗೆಗಳಲ್ಲಿ ಅಡುಗೆಯನ್ನು ಗಾಗಿ ಉಪಯೋಗಿಸಬಹುದು. ಈ ರೀತಿ ಸಂಕಲ್ಪ ಮಾಡಿಕೊಂಡು ರಾಯರ ನಾಮಲೇಖನವನ್ನು ಬರೆದರೆ ತುಂಬ ಒಳ್ಳೆಯದು ಅಂತಲೇ ಹೇಳಬಹುದು. ಅರ್ಚಕರ ಮೂಲಕ ರಾಯರ ಆಶೀರ್ವಾದ ಸಿಗುತ್ತದೆ ಅಂತಲೇ ಹೇಳಬಹುದು. ನಾನು ತಿಳಿಸಿರುವ ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ದೇ. ಇದೇ ರೀತಿ ಇನ್ನೂ ಹೆಚ್ಚಿನ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಳ್ಳಿ. ನಿಮಗೆ ನಾನು ಹಾಕಿರುವ ವೀಡಿಯೋ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye. Please ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಬಾಯ್.